ರೀ, ಇವ್ರು ಏನ್ರಿ ಸ್ವಾಮಿಗಳು ಅವ್ರ ನೀರು ಉಣಿಸ್ತಾರತ್ತ, ಯಾಕಡೆ ಮಾತಾಡ್ತಾರ ಇವ್ರ ಡಬಲ್ ಮೀನಿಂಗ್ ಹಂಗ.
ಹಾ
ಇವ್ರು ಸರಿ ಇಲ್ರಿ, ಬರ್ರಿ ಹೋಗೋಣತ್ತ.
ಹೋನಂತಿ ಅಲ್ಲ, ಭಾಳ ಪವಾಡ ಪುರುಷ ಅದಾನ ಅಂತೇಳಿ ಬಂದಿನ ಇಲ್ಲಿ.
ಹ್ಞೂ ಹೋಗೋಣ ಬರ್ರಿ. ಎಲ್ಲಿ ಪವರ್ ಪುರುಷ ರೀ, ಗಂಡಗ ಬುದ್ಧಿ ಮಾತು ಹೇಳಿ ಕಳ್ಸೋದ್ ಬಿಟ್ಟು ನಾವು ಉಣಿಸ್ತೀನಿ ಅಂತ ಅನ್ನತನ್ರಿ ಅವ. ಇನ್ನ ಹೆಂಗ್ ಮಾತಾಡ್ಬೇಕ್ರಿ? ಇಲ್ಲ ಗೊತ್ತಾಕೈತಿಲ್ರಿ ಅವ ಹೆಂಗ್ ಮಾತಾಡಕತ್ತಾನ ಅನ್ನೋದು. ಬುದ್ಧಿ ಇಟ್ಟಿರಿ, ಎಂತವ್ರ ಮೇಲೆ ಕರ್ಕೊಂಡ್ ಬಂದಿರಿ ರೀ?
ಕೈ ಕೈ ಚಪ್ಪಲ್ ಕಳಿ.
ಎಲ್ಲಿ ಕರ್ಕೊಂಡ್ ಬಂದಿರಿ?
ಈ ಗುಡ್ಯಾಗ ಬಾಯಿಲಿ ಸ್ವಾಮಿಗಳು ಅದಾರ ಇಲ್ಲಿ.
ಹಾ
ನೀ ಹೊಟ್ಟೆ ಬ್ಯಾನ್ ಅದೈತಿ ಹೊಟ್ಟೆ ಬ್ಯಾನ್ ಐತಿ ಅಂದಲ್ಲ, ಅವ್ರೆಲ್ಲ ಕಡಿಮೆ ಮಾಡ್ತಾರ.
ಹ್ಞೂ ಹೌದ್ರಿ. ಕಡಿ ಮಾಡ್ತಾರಿ ಕರೆಗೋರಿ.
ಹಾ ಕರೆನೆ ಸುಳ್ಳು ಹೇಳ್ತೀನಿ ನಾ, ಭಾರಿ ಅದಾರ ಅವ್ರ ಸ್ವಾಮಿಗಳು, ಪವರ್ಫುಲ್ ಅದಾರ ಸ್ವಾಮಿಗಳು.
ವಾ ಅಷ್ಟು ಚಲೋ ಅದಾರಿ ಸ್ವಾಮಿಗಳ. ಹಾ
ಶಿಷ್ಯ
ಹಾ ರೀ,
ಬಾರೋಲೆ, ಊಟ ಮಾಡಿ ನಾಷ್ಟ ಮಾಡಿ ಯಾರ್ ದಿನ ಆಯ್ತು, ಕಿಶಾಗ ಒಂದ್ ರೂಪಾಯಿ ರೊಕ್ಕಿಲ್ಲ, ಯಾವರೇ ಬಕ್ಕಳ ಸಿಗ್ತಾವ ನೋಡ್ಕೊಂಬಾರೋಲೆ. ರೇ ನನ್ನೇ ಸುತ್ತ ಇರ್ತಲ್ಲ ಇಲ್ಲಿ ಕುಂತ ಹೋಗ ಕಡೆ ನೋಡಿ, ಯಾವ್ರ ಕರ್ಕೊಂಬ ಚಿಕ್ಕೊಂಬ.
ನೋಡ್ ಬರ್ತೀನಿ ಅಂದ್ರಿ. ಆಯ್ತ್ರಿ.
ಏ ಲೇ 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 ಬಾಯ್ಲೆ ಬಾರೋಲೆ ಕುರ್ಸಲೆ, ಇದು ಪವಿತ್ರವಾದದ, ಹಂಗೆಲ್ಲ ಹಿಡ್ಕೊಂಡ್ ತಿರ್ಗಬೇಡ, ಇಲ್ಲೇ ಇಡು, ಇದು ದೇವ್ರದದ.
ಹಾ ರೀ, ಹಾ ರೀ, ಆಯ್ತ್ರಿ.
ಏ ಲೇ ಒಂದ್ ಬಿಡಾರ ಒಂದ್ ಹಿಡ್ಕೊಂಡ್ ಹೋದ್ ನೋಡಿ ಕುರ್ಸಾಲೆ ಹೊಯ್ದ ಕಡೆ ಕೈಯಾಗ, ಒಟ್ಟು ಕೈಯಾಗ ಬೇಕೇ ಬೇಕ್ರಿ ಅವನು ನಮ್ಮ ಶಿಷ್ಯಾಗ.
ಬರ್ರಿ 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 ಬರ್ರಿ, ಪಟ್ನೆ ಬರ್ರಿ,
ಬಂದೇವ್ರು ಬಂದೇವ್ರು.
ಹಾ ಯಾವ ತರಕತ್ತಾನ?
ಪಟ್ನೆ ಹೇಳ್ರಿ ನಮ್ಮ ಸಾಮ್ಗಳದು.
ಏನ್ರಿ
ಏ ಅದು ಗಂಟಿ ಹೇಳ್ರಿ, ಗಂಟಿ.
ಗಂಟಿ?
ಹಾ ರೀ, ಅಲ್ಲಿ ಇನ್ನೊಂದು ಐತ್ರಿ, ಪವಿತ್ರವಾದ ಇರ್ತದ್ರಿ ಅಲ್ಲಿ ಇನ್ನೊಂದು.
ಗಂಟಿ ನಿಮ್ ಕೈಯಾಗ ಐತಲ್ರಿ?
ಅಯ್ಯೋ
ಹೌದ್ರಾ?
ಹಾ ರೀ.
ಕುಂದ್ರಿ, ಸ್ವಾಮಿಗಳು ಭಾರಿ ಕಡಕ್ ಅದಾರ ಇವ್ರು.
ಹ್ಮ್
ಗಂಟಿ ಅಂದ್ರಲ್ರಿ, ಯಾವ ಗಂಟಿ ರೀ?
ಇದು ರೀ ಅವ್ರ ಕಡೆ ಒಂದ್ ಬೇರೆ ಗಂಟಿ ಐತತ್ತ.
ಬಂದಾರ ಇಲ್ಲಿ ಭಕ್ತಾದಿಗಳು ಬಂದಾರ.
ಯಾರ ಗಂಟಿ ಇದು?
ನಮಸ್ಕಾರ ಸ್ವಾಮಿಗಳು.
ಹಾ ನಮಸ್ಕಾರ ನಮಸ್ಕಾರ.
ಏ ಸ್ವಾಮಿಗಳ ಸಮಾಧಾನ ಸಮಾಧಾನ, ಆಟ ಬೆರ್ಗೆಟ್ಟಿರಿ
ಏ ಕರೆಂಟ್ ಬಾಸತ್ತಲೇ ಭಾಳ ದಿನಕ್ಕ, ಯಪ್ಪ ಭಾಳ ದಿನಕ್ಕ ಶಿಷ್ಯ ಏನ್ ಮಸ್ತ್ ಫಿಗರ್ ಅದಲ್ಲೇ ಶಿಷ್ಯ, ಮಸ್ತ್ ಅದ.
ಕರೆಂಟ್ರಿ ಪವರ್ ಅದೇನ್ರಿ ಇವತ್ತ? ಫಿಗರ್ ರೀ ಅಲ್ಲಿ ಮಸ್ತ್ ಬಾರಿ ಅದ.
ಸುಮ್ಮನೆ ಚಂದ ಮತ್ತದ ಮಾತಾಡ.
ಸುಮ್ಮ ಮಾಡ್ರಿ.
ಹಾ ಹೇಳಪ್ಪ, ಏನ್ ಸಮಸ್ಯೆ ನಿಂದ? ಓಂ ಶೋಮ್ ಶೋಮ್ ಓಂ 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 ಶೋಮ್ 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 ಶೋಮ್.
ಓ ಸ್ವಾಮಿಗಳ, ಎರಡ್ ಜೋರ್ ಹೊಡ್ಲತ್ತೀರಿ
ಅಂದಂಗ ಏನಂದ್ಯಪ್ಪ ನೀನು? ಎಟ್ ಜೋರ್ ಹೊಡೆದ ಅಂತಂದಲ್ಲ ನೀ ಮಾಡಿದ.
ಸ್ವಾಮಿಗಳು, ಬರೀ ನನಗೆ ಹೊಡ್ಲತ್ತಿರಲ್ಲ, ಕೈ ಬರೀ ಆ ಕಡೆ ಕೈ ಹಾಕ್ಲತ್ತಿರಲ್ಲ ಹಿಂಗ.
ಏ ಆಶೀರ್ವಾದ ಮಾಡಕೋತೀನಿ ಒಲೆ ಕೈಲೇನೆ ನೋಡು.
ಅಲ್ಲ, ನನಗೂ ಆಶೀರ್ವಾದ ಮಾಡ್ರಿ ಹಂಗೆ.
ನಾ ಮತ್ ಕೈಲೇನೆ ಆಶೀರ್ವಾದ ಮಾಡ್ತೀನಿ, ಈಗ ಕೈಲೇನೆ ಆಶೀರ್ವಾದ ಮಾಡ್ತೀನಲ್ಲ ನಿನಗನ.
ಅಯ್ಯೋ ರೀ ಬರ್ರಿ ಇಲ್ಲಿ. ಎಂತ ಸ್ವಾಮೀಜಿಗಳು ಕರ್ಕೊಂಡ್ ಹೋಗಿರಿ, ಬರೀ ಹೊಡೆದ ಮಾಡಕತ್ತಾರ, ಏನು
ಶಿಷ್ಯ ಏನ್ ನಡ್ಸಾರ್ಲಿ?
ಏನೋ
ಕೇಳವಾರ ಅವ್ರು.
ಅಲ್ಲ, ನನಗ್ ಬರೀ ಹೊಡ್ಲಾಕತ್ತಾನ, ನೀನು ಬರೀ ಕೈ ಆಡ್ಸಾಕ್ತಾನ.
ಹ್ಮ್ ಒಂಥರ ವಿಚಿತ್ರ ಫ್ಯಾಮಿಲಿ.
ಏ ಏನ್ ಮಾಡಕತ್ತೀರಿ ಅಂದಂಗ ನಿಮ್ ಸಮಸ್ಯೆ ಏನ್ ಹೇಳಪ್ಪ?
ಸ್ವಾಮಿಗಳ, ಮದುವೆಯಾಗಿ ನಾಲ್ಕೈದು ವರ್ಷ ಆಯ್ತು, ಇನ್ನ ತನ ಮಕ್ಕಳೇ ಆಗಲ್ಲ ಇವ್ರು.
ಹಾ ಹೇಳ. ಹಾ
ಏನ್ ಮಾಡ್ಬೇಕ್ರಿ ಸ್ವಾಮಿಗಳ?
ಮಕ್ಕಳಾಗಿಲ್ಲ
ಸಂಬಳ ಸಂಬಳ ಇರ್ಲಿ, ಬಾಳ್ ರೆಚ್ಚಿಗೆ ಬೇಡ್ರಿ.
ಮಕ್ಕಳಾಗಿಲ್ಲ ಅಂತಲೇ ಶಿಷ್ಯ, ಮಕ್ಕಳಾಗಿಲ್ಲ.
ಇರ್ಲಿ ಹೇಳ್ರಿ, ನೀವ್ ಮಾಡ್ತೀರಲ್ರಿ ಮಕ್ಳ.
ಹ್ಮ್ ಮತ್ತ ಗೊತ್ತದಲ್ಲ ನನ್ ಹೆಂಗದ ಅಂತ ಪೌರುಷ.
ಹಾ ನಿಮ್ಗೆ ಗೊತ್ತ
ಹ್ಮ್
ಸ್ವಾಮಿಗಳ ಹಿಂಗ್ಯಾಕ್ ಮಾಡಾಕ್ತೀರಿ ನನ್ನ ಹೆಂಡತಿಗೆ ನೋಡಿ?
ಈಕಿ ನಿನ್ ಹೆಂಡತಿ?
ಹಾ, ನನ್ ಹೆಂಡ್ತ್ರಿ.
ಹಾ ನಿನ್ ಮಗಳಂತ ಮಾಡಿದ್ನಲ್ಲೋ ನಾ, ಏನೋ ಪಾಪ ಪೋರಿಗೆ ಮಗಳಿಗೆ ಏನೋ ಸಮಸ್ಯೆ ಆಗ್ಯದ ನಾ ಕೇಳಕ್ ಬಂದ ನಾ ಮಾಡಿದ್ದೆ. ಏನ್ ಲೇ ಶಿಷ್ಯ, ನಮಗ ಒಂದು ಬೀಳಾಕ್ ಬಂದು ಸನ್ಯಾಸ ಕುಂತೀವಿ, ಆ ಕರಿಯಾಗ ಹೋಗಿ ನೋಡಿ ಅಂತ ಫಿಗರ್ ಆದಲೇ ಶಿಷ್ಯ, ದೇವ್ರಿಲ್ಲಲೇ ದೇವ್ರ
ನೋಡ್ರಿ.
ಕಲ್ಲು ಕುಡ್ತೀನಿ ನಿಂದ್ರಿ ಹೊಡ್ಕೊಳಕ.
ಯಾಕೋ ಸ್ವಾಮೀಜಿ ಸರಿ ಅನ್ಸ್ವಲ್ತು, ನಡ್ರಿ ಹೋಗೋಣ.
ಹೋಗೋಣಂತೆ.
ಹ್ಮ್
ಅಲ್ಲ ಚಂದ ಅದಾರ ಹೇಳಿ ಎಲ್ಲ ಊರಾಗೆಲ್ಲ ಮಾತಾಡಕತ್ತಾರ ಸ್ವಾಮೀಜಿ.
ಏನ್ ಚಲೋ ಅದಾರಿ ನೋಡ್ರಿ, ಹೆಂಗ ಹೆಂಗ್ ಮಾಡ್ತಾರ ಹೆಂಗ್ಸರ್ ಕಂಡಾರಿಲ್ಲ ರೀ ಅವ್ರು.
ಇಲ್ಲ ಮಕ್ಳು ಇಲ್ಲಾರ್ದವ್ರಿಗೆ ಮಕ್ಳು ಕೊಟ್ಟನತ್ತ, ಹೊಲ ಮನಿ ಇರ್ಲಾರ್ದವ್ರಿಗೆ ಹೊಲ ಮನಿ ಕೊಟ್ಟನತ್ತ.
ಹ್ಮ್
ಭಾಗ್ಯ ಬ ಭಾರಿ ಐತತಿ ಒಂದ್ ಕಡೆ ಎಲ್ಲ.
ಹಂಗಲ್ರಿ, ಇವ್ರೇನ್ ಹೆಂಗ್ಸರ್ ಕಂಡ್ಯಾರ ಇಲ್ಲ ಅಂತಿನ ಹೆಂಗ್ ಮಾಡ್ತಾರ ನೋಡಲ್ರಿ.
ಹಂಗತಿ
ಹಾ ಯಾಕೋ ಸರಿ ಅನ್ಸ್ವಲ್ತ್ರಿ, ಬರೀ ಹೋಗೋಣ ಬ್ಯಾಡ್ರಿ ನಮಗ.
ಅಂತ ಇನ್ನೊಂದ್ ಸ್ವಲ್ಪ ಕೇಳೋಣತ್ತ ಸ್ವಾಮಿಗಳ.
ನೋಡ್ ಕೇಳ್ರಿ.
ಹಾ
ಒಂದ್ ಸ್ವಲ್ಪ ನೋಡ್ರಿ ನಮ್ಮ ಮನೆಯವ್ರಿಗೆ ನೋಡ್ರಿ.
ನೋಡಕ್ ಎಲ್ಲಿ ಬಿಡ್ತಿದ್ವಿ ಒಲೆ ಕುರ್ಸಾಲೆ, ಅವಾಗಿಂದ ಬರೇ ನೀನೇ ಕಟ್ಯಾಕ್ ಕೂತಿದ್ದಿ, ನನಗೆ ಒಂದ್ ಸ್ವಲ್ಪ ಕಟ್ಟಿತೀನಿ ನಿಂದ್ರು.
ಏನ್ರಿ?
ಮಾತು ಆ ಪೋರಿ ಅಗಳಿಂದ ಮಾತಾಡಲಾಗ್ಯದ, ನೀನೇ ಮಾತಾಡ್ತೀನಿ, ನಾ ಒಂದ್ ಸ್ವಲ್ಪ ಮಾತಾಡ್ತೀನಿ ಅಂತ ಹೇಳ್ದೆ ನೀ.
ಅದೇ ರೀ, ಆಕಿಗೆ ಮಕ್ಳು ಇಲ್ಲತ್ತ, ರಾತ್ರಿ ಬರ್ತಾನ ಹೊಟ್ಟೆ ಕಡಿಲತ್ತತ್ರಿ.
ಹಾ ಸುಮಾರು ಬಾಲಿ, ಏನು ನಿನ್ನ ಹೆಸರು?
ನನ್ನ ಹೆಸರು ಲೀಲಾ ರೀ.
ಲೀಲಾ ರೀ, ನನ್ನ ಹೆಂಡತಿ ಹೆಸರು ಲೀಲಾ.
ಲೀಲಾ. ಅಂದಂಗ ಲೀಲಾ ಅಂತಲೇ ಇಬ್ರು ಕಲ್ತು ಒಂದು ಲೀಲೆ ಮಾಡ ಮಾಂದ್ಯ ಬರ್ತದಲ್ಲ,
ಹಾಂ ರೀ. ಹಾಂ ರೀ. ಬಂದೇ ಬರ್ತದ್ರಿ ಫಿಕ್ಸ್.
ಫಿಕ್ಸ್ ಬರ್ತಲ್ಲ.
ಹಾಂ ರೀ.
ಹಾ ಮತ್ತೆ ನಾ ಅಂದ್ರೆ ಏನಂತ ಹೇಳಿದೆ?
ಹಾಂ ರೀ.
ಹಾ ಹಾ ಏನ್ ಕೆಲಸ ಮಾಡಿದಪ್ಪ ನೀನ?
ಕೆಲಸ ರೀ, ನಾ ಹೊಲ್ದಾಗ ನೀರು ಉಣಿಸ್ತೇನೆ ರೀ ರಾತ್ರಿ ಬೆಳತಾನ.
ಹಾ ಅಲ್ಲ, ರಾತ್ರಿ ಬೆಳತನ ಮತ್ತೆ ಹೊಲ್ದಾಗ ನೀರು ಉಣಿಸಿದ ಮತ್ತೆ ಇಲ್ಲಿ ಮನ್ಯಾಗ ನೀರ್ ಯಾರು ಉಣಿಸ್ತಾರ?
ಸ್ವಾಮಿಗಳ ಸ್ವಾಮಿಗಳ ಕುಂದ್ರಿ, ಹಿಂಗ್ಯಾಕ್ ಮಾಡತ್ರಿ ನೀವು ಬೆದಿಗೆ ಬಂದಂಗ? ಅಲ್ರಿ ಸ್ವಾಮಿಗಳ, ಮನ್ಯಾಗನು ನಾನೇ ನೀರು ಉಣಿಸ್ತೇನೆ ರೀ, ಹೊಲ್ದಾಗನು ನೀರು ನಾನೇ ಉಣಿಸ್ತೇನೆ ರೀ.
ಏ ಕುರ್ಸಲೆ ಹೊಯ್ದು ಮನ್ಯಾಗ ನೀರ್ ನೀರು ಉಣಸಂಗಿತ್ತಂದ್ರ ಐಟತಿಗೆ ಬರ್ತಿತ್ತು ಒಂದು ಪಾಪು. ನೀ ಎಲ್ಲಿ ನೀರು ಉಣಿಸ್ತೀವಿ ಒಲೆ ಕುರ್ಸಲೆ? ಹೊಲ್ದಾಗ ರಾತ್ರಿ ಬೆಳತಾ ನೀರು ಉಣಿಸ್ತೀನಿ ಅಂತ ಹೇಳ್ತಿ, ಇಲ್ಲಿ ಮನ್ಯಾಗ ಉಣಿಸ್ತಾನ ಅಂತ. ಎಲ್ಲಿ ಉಣಿಸ್ತಾನ ನೀರು? ನನಗಾರ ಬಿಡು, ನಾನು ಉಣಿಸ್ತೀನಿ.
ರೀ ಇವ್ರು ಏನ್ರಿ ಸ್ವಾಮಿಗಳು ಅವ್ರ ನೀರು ಉಣಿಸ್ತಾರತ್ತ, ಯಾಕಡೆ ಮಾತಾಡ್ತಾರ ಡಬಲ್ ಮೀನಿಂಗ್ ಹಂಗ.
ಹಾಂ
ಇವ್ರು ಸರಿ ಇಲ್ರಿ, ಬರ್ರಿ ಹೋಗೋಣತ್ತ.
ಹೋನಂತಿ.
ಹ್ಞೂ ಹೋಗೋಣ ಬರ್ರಿ.
ಅಲ್ಲ ಭಾಳ ಪವಾಡ ಪುರುಷ ಅದಾನ ಅಂತೇಳಿ ಬಂದಿನ ಇಲ್ಲಿ.
ಎಲ್ಲಿ ಪವರ್ ಪುರುಷ ರೀ, ಗಂಡಗ ಬುದ್ಧಿ ಮಾತ್ ಹೇಳಿ ಕಳ್ಸೋದ್ ಬಿಟ್ಟು ನಾವು ಉಣಿಸ್ತೀನಿ ಅಂತ ಅನ್ನತನ್ರಿ ಅವ. ಇನ್ನ ಹೆಂಗ್ ಮಾತಾಡ್ಬೇಕ್ರಿ? ಇಲ್ಲ ಗೊತ್ತಾಕೈತಿಲ್ರಿ ಅವ ಹೆಂಗ್ ಮಾತಾಡಕತ್ತಾರ ಅನ್ನೋದು. ಬುದ್ಧಿ ಇಟ್ಟಿರಿ, ಎಂತವ್ರ ಮೇಲೆ ಕರ್ಕೊಂಡ್ ಬಂದಿರಿ.
ನಿನಗ್ ಬುದ್ಧಿ ಇಲ್ಲ, ನನಗ್ ಬುದ್ಧಿ ಇಲ್ಲ ಅಂತ ಹೇಳುವ ಶಿಷ್ಯ. ಅವ ಸರಿಯಾಗಿ ನೀರ್ ಇಲ್ಲಿ ಉಣಿಸಿದ್ದೆ ಅಂದ್ರ ಇಟ್ಟತ್ತಿಗೆ ಬರ್ತಿದ್ವು.
ಹ್ಞೂ ಬರ್ತಿತ್ತು ರೀ.
ವರ್ಷಕ್ಕೊಂದ್ ವರ್ಷಕ್ಕೊಂದ್ ನಾಲ್ಕು ವರ್ಷಕ್ಕೆ ನಾಲ್ಕು ತೆಗಿತಿದ್ದೆ ನಾ, ಆದ್ರೆ ಒಂದು ತೆಗದೇ ಇಲ್ಲ ಅಂತಂದಾಗ ಸರಿಯಾಗಿ ನೀರು ಉಣ್ಸಕ್ಕೆ ಬಂದಿಲ್ಲ ಅವನಿಗೆ.
ಹಾಂ ರೀ. ನೀವು ಒಂದು ವರ್ಷ ನಾ ಎರಡೇ ತೆಗಿತೀವಿ ಬಿಡ್ರಿ.
ಹಾ ಮತ್ತ ಸ್ವಾಮಿಗಳು ರಾಸಲೀಲೆ ಹೆಂಗದ ಹೇಳು ಕುಸಲೆ ಸ್ವಲ್ಪ.
ಹಾಂ ರೀ. ಹ್ಞೂ ಆಯ್ತು ಹೇಳ್ರಿ.
ಹಾ
ಹೇಳ್ರಿ.
ಅಪ್ಪಗಳ ಒಂದ್ ಸ್ವಲ್ಪ ನಿಮ್ಗೆ ಕೊಡ್ತೀರೇನ ಕೈಯಾಗ?
ಹಾ ಏನ್ ಕೊಳ್ಳುಲೆ?
ನಮ್ಮ ಸಾಮ್ಗಳ್ದೇ ಇರೋದು ಒಂದೇ ಅದ, ಮತ್ತೇನು ಕೊಡ್ಬೇಕು?
ಹಾ ಪಕ್ಕ ಮಾತಾಡುಲೆ, ಒಂದೇ ಆದಂತಂದ್ರೆ ಏನ್ ತಪ್ಪು ತಿಳ್ಕೊತಾರ ಅವ್ರು. ಏನ್ ಬೇಕು ನೀ ಕೊಡಕ?
ಅಪ್ಪಗಳ ನಿಮ್ಮ ಪಾದ ರೀ ಅಪ್ಪಗಳ, ಎಂಥ ಪವಾಡ ಪುರುಷ ಅದ ರೀ ಅಪ್ಪಗಳ. ನಿಮ್ಮ ಪಾದಗಳು ಎಲ್ಲದವ್ರಿ ಅಪ್ಪಗಳ?
ಹಾ ಇಲ್ಲೇ ಅದಾವ, ಇಲ್ಲೇ ಅದಾವ. ಹಾ ಇಲ್ಲೇ ಅದಾವ, ಇಲ್ಲೇ ಅದಾವ, ಇಲ್ಲೇ ಅದಾವ, ಇಲ್ಲೇ ಅದಾವ.
ಇಲ್ಲದ ಏನ್ರಿ? ಸರಿ ಇಲ್ಲಿ.
ಹಾ ಏ ಶಿಷ್ಯ, ಏನಾಯ್ತು ಲೇ?
ರೀ ಏನಾಯ್ತ್ರಿ? ರೀ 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 ಏನಾಯ್ತ್ರಿ?
ಏನಾಯ್ತು ಲೇ ಅವನಿಗೆ?
ಏನ್ ಮಾಡಿದ್ರಿ?
ಏನ ಫಾರಿನ್ ಹೆಸರು ಏನವ?
ಹ್ಞೂ
ಯಾಕೆ ಒಲೆ ಏನಾಯ್ತ?
ಸ್ವಾಮಿಗಳ ಲಿಂಗ ಕಾಣ್ತೀರಿ ನಂಗೆ ಲಿಂಗ.
ಹಾ ಲಿಂಗ ಕಾಣ್ತಾ ಶಿಷ್ಯ?
ಹ್ಞೂ ರೀ ಸ್ವಾಮಿಗಳ.
ನಿನಗೆ ಕಣ್ ನಿನಗೆ ಕಂಡಿಲ್ಲ ಇಷ್ಟು ಆದ್ರ ಲಿಂಗ ಅವನಿಗೆ ಹೆಂಗ್ ಕಾಣುತ್ತೆ?
ಸ್ವಾಮಿಗಳ ನೀವು ಓಪನ್ ಇರ್ತೀರೇನ್ರಿ ಯಾವತ್ತೂ?
ಹಾ ಹೇಳ.
ಓಪನ್ ಸರ್ಜರಿನ ಮಾಡ್ತೀರ ನಂಗೆ.
ಹೇ ಇಲ್ಲ ಒಲೆ ಕುರ್ಸಲ್ಯ, ಗುರುವಿನ ಮೇಲೆ ಯಾರು ನಂಬಿಕೆ ಇಟ್ಟು ಕೇಸಿ ನಡ್ಕೋತಾರ ಅಂಥವ್ರಿಗೆ ಮಾತ್ರ ಲಿಂಗ ಕಾಣ್ತದ. ಅಂದಾಗ ನನ್ನ ಪವಿತ್ರವಾದ ಶಿಷ್ಯ ಅದಿ ನೀನು, ನಿನಗ ಲಿಂಗ ಕಂಡದಂದ್ರ ದೇವರು ಇನ್ನು ಮ್ಯಾಲ ಪ್ರತ್ಯಕ್ಷನೇ ಆತನ. ಏನು ಚಿಂತೆ ಮಾಡಬೇಡ. ಅಕ್ಕಿನ ಒಂದ್ ಆರು ತಿಂಗಳು ಇಲ್ಲಿ ಬಿಟ್ಟು ಹೋಗ, ಕೈಯಾಗ ಒಂದು ಕೊಟ್ಟೆ ಕಳಿಸ್ತೀನಿ, ಏನ್ ಚಿಂತೆ ಮಾಡ, ಆಶೀರ್ವಾದ ಮಾಡ್ತೀನಿ ಚಂದಾಗೆ. ಹಾ ಆಶೀರ್ವಾದ ಮಾಡಿ ಕಳಿಸ್ತೀನಿ. ಬಿಟ್ಟು ಕೇಸ್ ನೀವು ಹೋಗ್ಬಿಡು, ಹೊಲ್ದಾಗ ಹೋಗಿ ನೀರು ಬಿಡು, ಅಲ್ಲೇ ರಾತ್ರಿ ಬೀಳತಾ ನಾನು ಇಲ್ಲಿ ಬಿಡ್ತೀನಿ.
ಏ ನಡಿ
ಇಲ್ಲೊಂದ್ ಕೆಲಸ ಆಗೋದಿಲ್ಲ, ಬರೀ ಹೋಗೋಣಂತ.
ಸ್ವಾಮಿಗಳು ಯಾಕ ಡಬಲ್ ಮೀನಿಂಗ್ ಭಾಳ ಮಾತಾಡತ್ತಾರ.
ಯಾಕೋ ಸರಿ ಅನ್ಸಲ್ಲ. ಹಾ
ಏ ಏ ನನ್ನಿಂದ ಕೆಲಸ ಆಗಲ್ಲ.
ಸ್ವಾಮಿಗಳ ನಾವು ಹೋಗಿ ಬರನ್ರಿ.
ಏ ಕುಂದ್ರಿ ಕುಂದ್ರಿ ಇಲ್ಲಿ ಕುಂದ್ರಿ, ಎದ್ದು ಹೋದ್ರೆ ಶಾಪನ ಹಾಕ್ತಾರೆ, ಸುಮ್ ಕುಂದ್ರಿ.
ಸ್ವಾಮಿಗಳ ಮತ್ತೆ ಬರ್ತೇವ್ರಿ ನಾವು.
ಹಾ
ಏ ನಾವ್ ಬಂದಿದ್ದು ಬಿಡಲ್ಲ. ಏ ಕುಂದ್ರ ಅವ ಕುಂದ್ರ, ಸ್ವಲ್ಪ ಕುಂದ್ರ ಕುಂದ್ರ, ನೀ ಕುಂದ್ರಪ್ಪ.
ರೀ ಏನ್ರಿ ಅವ ಸ್ವಾಮಿ ಹಿಂಗ್ಯಾಕ್ ಮಾಡ್ತಾನ?
ಏ ಮೂರು ಮುಚ್ಕೊಂಡು ಕುಂದ್ರ ಮೊದಲಲ್ಲಿ.
ಸ್ವಾಮಿಗಳ ಹೋಗಿ ಬರ್ತೇವ್ರಿ ನಾವೀಗ, ಭಾಳ ತನ ಆಯ್ತು ಹೇಳಿದ್ ಕೇಳ್ರಿ.
ಹಾ ತಮ್ಮ, ನೀ ಮಕ್ಕಳ ಬೇಕಲ್ಲ, ಸ್ವಲ್ಪ ಶಾಂತ ರೀತಿಯಿಂದ ಒಂದು ಹತ್ತು ನಿಮಿಷ ಕುಂತು ಕೇಳು.
ಹ್ಞೂ ರೀ ಹ್ಞೂ ರೀ.
ನೀ ಏನು ಚಿಂತೆ ಮಾಡಬೇಡ. ಮಕ್ಕಳಲ್ಲ ಒಂದು ಡಿಸೈನ್ ಆಗಂಗ ಆಶೀರ್ವಾದ ಮಾಡ್ತೇನೆ, ನೀನು ಏನು ಚಿಂತೆ ಮಾಡಬೇಡ. ಮಕ್ಕಳು ನೀನೇ ಆತಾವ,
ಒಂದ್ ಡಜನ್ ಬೇಡ್ರಿ ಸ್ವಾಮಿಗಳ, ಒಂದೇ ಅಂದ್ರೆ ಸಾಕ್ರಿ ನನಗೆ.
ಒಂದೇ ಅಲ್ಲ ಮಕ್ಕಳು ಆತಾವ, ಮಕ್ಕಳು ನಿನ್ನವು, ಆಶೀರ್ವಾದ ನಂದು.
ಹಾಂ ಅಲ್ರಿ ಸ್ವಾಮಿಗಳು, ನಿಮ್ಮ ಆಶೀರ್ವಾದ ನಿಂತ್ರೆ ಆಗ್ಬೇಕು ನನಗೆ ಮಕ್ಳು, ಅದಕ್ಕೆ ಬಂದೇವ್ರಿ ನಾವು.
ಏ ಕುಸಲೆ ಅದೇ ಹೇಳಕೂತೀನಿ ಒಲೆ, ಮಕ್ಕಳಿಗೆ ತಂದಿ ನೀನು, ಆಶೀರ್ವಾದ ನಾ ಮಾಡ್ತೇನೆ, ಏನು ಚಿಂತೆ ಮಾಡಬೇಡ.
ಹಾಂ ಹಾಂ ಮತ್ ಮಾಡ್ರಿ ಸ್ವಾಮಿಗಳ. ಏ ಕಡೆ ಬಾರ, ಆಶೀರ್ವಾದ ಮಾಡ್ತಾರ ಬಾ ಸ್ವಾಮಿಗಳು. ಮಾಡ್ರಿ ಆಕಿ ಆಶೀರ್ವಾದ ಮಾಡ್ರಿ.
ಆಶೀರ್ವಾದ ಮಾಡೋಕಂದ್ರ
ಕೈ ಇಡ್ರಿ ಆಕಿನ ಮ್ಯಾಗ, ಅಥವಾ ಕಾಲ್ರಿ ಇಡ್ರಿ, ಏನ್ರ ಇಟ್ಟು ಒಟ್ಟ
ನಾ ಎಲ್ಲ ಏನ್ ಇಡ್ಬೇಕು ಎಲ್ಲ ಇಡ್ತೀನಿ. ಸ್ವಲ್ಪ ಒಂದ್ ಐದ್ ನಿಮಿಷ ಹೊರಗೆ ಕುಂದ್ರ, ಮಂತ್ರ ಹಾಕ್ತೀನಿ ಮಂತ್ರ.
ಏ ರೀ ನೀವು ಹೋಗ್ಬೇಡ್ರಿ, ನಿಮ್ ಮುಂದನ ಹಾಕತ್ತಂದ್ ಹೇಳ್ರಿ.
ಏ ಯವ್ವ, ನಿನ್ನ ಮಕ್ಕಳು ಬೇಕಾ ಬೇಡವಾ?
ಬೇಕ್ರಿ, ನನ್ ಗಂಡನ ಮುಂದನ ಮಾಡ್ರಿ.
ಅವನ ಮುಂದೆ ಮಾಡಿದ್ರ ಇಟ್ಟತಿಗೆ ಎಲ್ಲ ನಿನಗೆ ಇದಾಗ್ತಿತ್ತು ಯವ್ವ.
ರೀ ನೀವ್ ಯಾಕೋ ಸ್ವಾಮೀಜಿ ಬ್ಯಾರೆ ಕಾಣ್ತಾನ, ನಡ್ರಿ ಎದ್ದು ಹೋಗೋಣಂತ.
ಹೋಗೋಣ ಬರಣ್ರಿ ಸ್ವಾಮಿಗಳ, ಮತ್ತೆ ಬರ್ತೇವೆ ಹೇಳ್ರಿ.
ಹ್ಮ್ ಮತ್ ಬರ್ತೀವ್ರಿ.
ಸಿಕ್ಕಿದ್ದು ಒಂದು ಅಪರೂಪಕ್ಕೆ ಸಿಕ್ಕದ, ಸುಮ್ ಕುಂದ್ರ ಒಲೆ ನೀ.
ರೀ ಹೇಳ್ರಿ, ನಾಳೆ ಬರ್ತೇತ್ ಹೇಳ್ರಿ.
ಸ್ವಾಮಿಗಳ ದಕ್ಷಿಣ ಇಟ್ಕೋರಿ ಹೇಳ್ರಿ, ಇಲ್ಲಿ ಬಂದಿದ್ದ ತಪ್ಪಿಗೆ.
ಹಾ ಏ ದಕ್ಷಿಣ ಬೇಡ, ಏನು ಬೇಡ.
ಏ ತೋರಿ ಹತ್ತು ರೂಪಾಯಿ ಇಟ್ಕೋರಿ.
ಏ ಹತ್ತು ರೂಪಾಯಿ ಬೇಡ ಕುಶಲ, ಒಂದ್ ಹತ್ತು ನಿಮಿಷ ಹೊರಗೆ ಕುಂತು ಬಿಡು ಸಾಕು, ನೀ ಏನು ಚಿಂತೆ ಮಾಡಬೇಡ. ಎಲ್ಲ ಆಶೀರ್ವಾದ ಚಂದ ಆಗ್ತದ. ಹತ್ತು ನಿಮಿಷ ಕುಂತು ಬಿಡು ಹೋಗು. ಶಿಷ್ಯ ಕರ್ಕೊಂಡು ಎಳೀರ್
ಏ ನಾ ಅಲ್ಲಿ ಕುಂದ್ರಲ್ಲ ಒಂದು ಹತ್ತು ನಿಮಿಷ.
ಬ್ಯಾಡ ಬ್ಯಾಡ ಬ್ಯಾಡ್ರಿ, ಬರ್ರಿ ಹೋಗೋಣ.
ಕುಂದ್ರಸ್ ಹೋಗು, ಎಳೀರ್ ಕುಂದ್ರ, ಎಳೀರ್ ಕುಡಿ ಹೋಗಿ ಹೊರಗೆ,
ಸ್ವಾಮೀಜಿ ಯಾಕೋ ಬಾಳ ಡೇಂಜರ್
ಎಳೀರ್ ಎಳೀರ್ ನೋಡ್ರಿ,
ಎಳೀರ್ ಕುಡಿ ಹೋಗು.
ಕಾಣ್ತಾನ್ರಿ, ಎದ್ದು ಹೋಗೋಣ ಬರ್ರಿ. ಬ್ಯಾಡ್ರಿ ಬ್ಯಾಡ್ ಬ್ಯಾಡ್ರಿ.
ನೀವ್ ಇರ್ರಿ.
ಏ ಕುಂದ್ರವ್ವ ಕುಂದ್ರ.
ಇಲ್ಲ ನಾವ್ ಮತ್ ನಾಳೆ ಬರ್ತೀವ್ರಿ, ನಾಳೆ ನಾಳೆ
ಏ ಲೀಲಾ ಲೀಲಾ, ಏ ಲೀಲಾ ಲೀಲಾ,
ಸ್ವಾಮಿಗಳ ನಾಳೆ ಬರ್ತೇವೆ ಹೇಳ್ರಿ ಮತ್ತೆ.
ನಾಳೆ ಬರ್ತೀವ್ರಿ, ನಾಳೆ ಬರ್ತೀವ್ರಿ.
ಏ ಲೀಲಾ, ಏ ಲೀಲಾ, ಏ ಲೀಲಾ, ಏ ಲೀಲಾ, ಏ ಲೀಲಾ,
ಬರ್ರಿ ಬರ್ರಿ.
ಓ ಸ್ವಾಮಿಗಳ ಮತ್ತೆ ಬರ್ತೇವೆ ಹೇಳ್ರಿ.
ಏ ಏ ಬಾ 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 ಬಾ, ಚಂದ ಆಶೀರ್ವಾದ ಮಾಡ್ತೀನಿ ಬಾ ನೀನು.
ಸ್ವಾಮಿಗಳ ಬ್ಯಾಡ್ರಿ.
ಏ ಬಾರೋ.
ನೋಡ್ರಿ ನಾನು ಹೆಂಡತಿ ಸಿಟಿಗಿರ್ಲತ್ತಾಳಕಿ.
ಏ ಯಾಕಮ್ಮ ಏನಾಯ್ತು?
ಅಲ್ರಿ ನೀವೇನ್ರಿ ಸ್ವಾಮಿಗಳ ಡಬಲ್ ಮೀನಿಂಗ್ ಮಾತಾಡತ್ತಿರಲ್ರಿ?
ನಮ್ಮ ಹೆಸರೇ ಡಬಲ್ ಮೀನಿಂಗ್ ಸ್ವಾಮಿಗಳು ಅಂತಂತಾರ, ನೀ ಏನೇನ್ ಚಿಂತೆ ಮಾಡಬೇಡ. ಬಾ ಬಾಲಿ ಒಳಗ ಬಾ ಬಾಲಿ.
ಬ್ಯಾಡ್ರಿ, ನಾವ್ ನಾಳೆ ಬರ್ತೀವ್ರಿ.
ನೀ ಅಲ್ಲಿ ತೆಕ್ಕಿ ಬಡದ್ರೆ ಹೆಂಗ್ ಒಲೆ ಮುದ್ದೆ ಅಥವಾ ಪೋರಿ ಈ ಕಡೆ ಬಿಡು ಬೈಲಿಗೆ.
ಹೇಳ್ರಿ.
ಹಾ
ಸ್ವಾಮಿಗಳ ಹೆಂಗ್ರಿ ನೀವು
ಹ್ಮ್
ಮತ್ತೆ ಒಂದ್ ಸೌಂಡ್ ತೆಕ್ಕಿ ಬಡಿತಲ್ಲ ಮುದ್ದೆ ಬೇಡ ಮಾಡ.
ಹೆಣ್ಮಕ್ಳಿಗೆ? ಸರಿ ಸರಿ ನೀವು ಸರಿ ಹೋಗ್ತೀನಿ ನಡ್ರಿ.
ನನ್ನ ಗಂಡದನ್ರಿ ಅವ.
ಏ ಬಾ ಹೋಗೋಣ ಬಾ,
ಏ
ಹಾ ಬರ್ರಿ.
ಮತ್ತೆ ಬರ್ತೇವೆ ಹೇಳ್ರಿ.
ಆಶೀರ್ವಾದ ಮಾಡ್ತೀನಿ.
ಆಶೀರ್ವಾದ ಮಾಡ್ರಿ ಅಲ್ಲ, ಮತ್ತೆ ಮಾಡ್ಬೇಕಂತ ಮಾಡ್ರಿ.
ಅಲ್ಲ ನಿನಗಲ್ಲ, ಆ ಪೋರಿ ಮಾಡ್ತಿದ್ದೆ ಅಲ್ಲ, ಒಳಗ್ ಕರ್ಕೊಂಡೋಗಿ ಮಾಡ್ತೀನಿ, ಒಳಗ್ ಕರ್ಕೊಂಡೋಗಿ ಮಾಡ್ತೀನಿ.
ಹಾ ಮಾಡ್ರಿ. ಏಯ್ ಇಲ್ರಿ.
ರೀ ಇಲ್ಲೇ ಮಾಡೋಣ ಒಳಗ್ ಸ್ಪೆಷಲ್ ಆಶೀರ್ವಾದ ಐತೇನ್ರಿ ಇವ್ರದ್ದು
ಒಳ ಕರ್ಕೊಂಡು ಯಾರು ಒಳ ಕರ್ಕೊಂಡು ಮಾಡ್ತೀವಲ್ಲೇ
ಇಲ್ಲೇ ಹೇಳ್ರಿ, ಏನ್ ಮಾಡೋದು ಮಾಡ್ರಿ ಸ್ವಾಮಿಗಳ. ಇಲ್ಲ ರೊಕ್ಕಕ್ಕ ಈ ಈ ರೊಕ್ಕ ಕೊಡಂದ್ರ ಕೊಡ್ತೀನಿ ನಿಮಗೆ, ಒಂದ್ ಸ್ವಲ್ಪ ಏನ್ ಮಾಡ್ಬೇಕು ಹೇಳ್ರಲ್ಲ.
ಹಾ
ದೋಸ್ತ. ರೊಕ್ಕ ನಾನೇ ನಿನ್ ಕೊಡ್ತೀನಿ, ಒಂದ್ ಹತ್ತು ನಿಮಿಷ ಒಳ ಕಳ್ಸು
ರೀ. ನೋಡಲ್ರಿ, ರೊಕ್ಕ ಅವ್ರ ಕೊಡ್ಬೇಕು, ಇದೇನೋ ಬ್ಯಾರೆ ಕಾಣ್ತೈತಿ.
ಬಾ ದೋಸ್ತ, ಬಾರು.
ನಡ್ರಿ ಹೋಗೋಣಂತ.
ಹೇಳು ಒಲೆ, ಹೇಳು ಒಲೆ ಅವನಿಗೆ ಹೇಳು.
ಬರ್ರಿ ಬರ್ರಿ, ನಮ್ಮ ತಮ್ಮ ಚಲೋ ಅದಾರ್ರಿ.
ಹಾ ಹೇಳು.
ಒಂದ್ ಹತ್ತೇ ನಿಮಿಷ ಬಿಡ್ರಿ,
ಹಾ
ಹಾಂ
ರೊಕ್ಕ ಗಿಕ್ಕ ಏನು ತಗೊಳಲ್ರಿ ಅವ್ರು.
ಹಾಂ
ನಿಮ್ಗೆ ಹೇಳಾಕತ್ತೀರಿ, ನೀವೇ ನಮ್ಮ ಅವ್ರ ಕಾಲ್ ಹಿಡಿತೀರಿ ನೀವೇ.
ಬಾರು. ಏ ತಮ್ಮ ಬಾರೋ ತಮ್ಮ,
ಬರ್ರಿ ರೀ.
ಇವ್ರು ಎದಕ್ಕೆ ಬಾರ್ತಾರೆ ಇವ್ರು?
ಬಾರೋ ತಮ್ಮ,
ಬ್ಯಾಡ ಅಂದ್ರೆ ಸುಮ್ಮನೆ ಬಂದಿಲ್ಲ ನಾವು ಇಲ್ಲಿ.
ಬಾರೋ ತಮ್ಮ,
ಹ್ಞೂ, ನೋಡಲ್ರಿ, ರೊಕ್ಕ ಅವ್ರ ಕೊಟ್ಟು ಒಳಗ್ ಬರಾಕತ್ತೀರಿ. ಇದು ಯಾರ ಬ್ಯಾರೆ ಕಾಣ್ತೈತ್ರಿ ಇದ.
ಬಾರೋ ತಮ್ಮ, ಹಂಗೆ ಮಾಡ ಬಾರೋ
ನಿಮಗ್ ಎಲ್ಲೈತ್ರಿ ಬುದ್ಧಿ ಗೊತ್ತಾಕೈತಿಲ್ರಿ ನಿಮ್ಗ?
ಒಂದು ಕೆಲಸ ಮಾಡ, ಏನ್ರ ಆಶೀರ್ವಾದ ಮಾಡ್ತಾರೆ ಕೇಳೋಣ.
ಬಾರೋ ತಮ್ಮ.
ಏ ಬ್ಯಾಡ ಬ್ಯಾಡ್ರಿ, ಬ್ಯಾಡ ನಡ್ರಿ, ಬ್ಯಾಡ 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 ಬ್ಯಾಡ್ರಿ, ನಾವ್ ಅಲ್ರಿ, ಬರ್ರಿ.
ಬಂದಿಲ್ಲ ಬಾ ಹೋಗ್ಬರ ನಾ ಇರ್ತೀನಿ ಬಾ ನೀವು ಮುಂದೆ. ಹೊಲ
ಹಾ ಹಾ ಅಲ್ರಿ, ಬರ್ರಿ.
ಹೇಳು ಹೇಳು
ಹೇಳಾಕತ್ತೀನಿ ಅಲ್ಲ.
ಸ್ವಾಮಿಗಳು ಹಾಕಿ ಹೊಲ ಲತ್ತಾಡ್ರಿ, ಮತ್ತೆ ಬರ್ತೇವ್ರಿ.
ನಾಳೆ ಬರ್ತೀವ್ರಿ.
ಬಾರೋ ಬಾರೋ
ಹಾಂ ರೀ ಸ್ವಾಮಿಗಳ, ಇಲ್ಲ ಇಲ್ಲ ಮತ್ತೆ ಬರ್ತೇವ್ರಿ
ಬ್ಯಾಡ್ರಿ,
ಮಾರೋ ಬಾರೋ, ಏ ಬಾರೋ ತಮ್ಮ,
ಬರ್ರಿ.
ಸ್ವಾಮಿಗಳ, ಮತ್ತೆ ಬರ್ತೇವ್ರಿ.
ಬಾರೋ ಬಾರೋ, ಈಗ ಬಾರೋ,
ಏ ಹಾಕೋರಿಪ್ಪ ಚಪ್ಪಲ್,
ಸ್ವಾಮಿಗಳ
ಈಗ ಮೂಡ್ ಬಂದು ಬಾರೋ ದೋಸ್ತ.
ಬರಬರ ನಡ್ರಿ.
ಸ್ವಾಮಿಗಳ
ಏ ನಿಂದು ನಿಂದು ಕೈಗೆ ಬಂದು ಬಾಯಿ ಬರ. ಏ ಬಾರೋ
ಸ್ವಾಮಿಗಳ ಮತ್ತೆ ಯಾರೇ ನೋಡಿ ಗಿಡ್ಯಾರ ಐತ್ರಿ.
ಸುಮ್ಮನೆ ಒಲೆ.